ನಿಮ್ಮ ಈ ಸಿನಿಮಾ ಜರ್ನಿ, ನಿಮ್ಮನ್ನ ಸಿನಿಮಾಗಳಲ್ಲಿ ನೋಡಿ ಎಲ್ಲ ಅಪ್ಪ ಖುಷಿ ಪಟ್ಟಿದ್ದು, ನಿಮ್ಮ ಹತ್ರ ಏನಾರು ಹಂಚ್ಕೊಂಡಿದ್ದು ಅಂಥವು ಏನಾರು ಇದೆಯಾ ಸರ್?
ಎಲ್ರಿಗೂ, ಎಲ್ಲ ತಂದೆ ತಾಯಿಯರಿಗೂ ಖುಷಿ ಆಗುತ್ತಲ್ಲ ಮಕ್ಕಳು ಏನಾದರೂ ಮಾಡಿದ್ರು ಅಂದರೆ.
ಹಾಂ ಹಾಂ.
ನಾನು ಏನೂ ಮಾಡಲ್ಲ ಅಂತ ಅಂದ್ಕೊಂಡಿದ್ರು ಹಂಗೆ ನೋಡೋಕೋದ್ರೆ.
ಹ್ಮ್
ಹ್ಞೂ, ಯಾವಾಗಲೂ ಹೇಳೋರು ನಮ್ಮ ಅಮ್ಮನಿಗೆ, ಇವನು ಉದ್ಧಾರನೇ ಆಗಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್.
ನಮ್ಮಮ್ಮನು ಭಯನೂ ಶುರುವಾಗೋದು ಆವಾಗ.
ಹಾಂ ಹಾಂ.
ಸೊ ಅವರು ತುಂಬ ಭಯದಲ್ಲಿ BP ಎಲ್ಲ ಬರ್ಸಿದ್ದೆಲ್ಲ ಇದೇ ಕಾರಣಕ್ಕೆ ಮೇನಾಗಿ, ಇವನೇನೂ ಆಗಲ್ಲ ಅಂತ.
ಆಗಲ್ಲ ಅಂತ.
ಸೊ ಅಂಥವನೇನೋ ಆದಂದರೆ ಖುಷಿ ಆಗ್ತಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಬಟ್ ಅದ್ರ ಜೊತೆಗೇ ಅವರದ್ದು ಒಂದಷ್ಟು ಮೂಲಗುಣಗಳಿರುತ್ತಲ್ಲ, ಸೆಡುಕು, ಸಿಟ್ಟು, ನನಗೆ ಹಿಂಗೇ ಇರಬೇಕು ಅಂತ.
ಹ್ಮ್ ಹ್ಮ್. ನೀವು ಈಗ ನಿಮ್ಮ ಮಕ್ಕಳ ಜೊತೆ ಹೇಗಿದ್ದೀರಾ?
ಅದೇ ನಾವೆಲ್ಲರೂ ಅಷ್ಟೇ, ನಮ್ಮ ಈಗಿನ ಜನ್ರೇಷನ್ ಪೇರೆಂಟ್ಸ್ ಎಲ್ಲ ಸಖತ್ತು ತಲೆಕೆಟ್ಟ ಪೇರೆಂಟ್ಸ್. ನಾವೇನಕ್ಕೆ ಅಂದರೆ ನಮ್ಮ ಅಪ್ಪ ಅಮ್ಮದಿರು ಹೆಂಗಿದ್ರು ಅಥವಾ ನಮ್ಮ ಅವ್ರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರೆ ಹಾಗೇ ಇರಬೇಕು ಅಂತ, ಇಲ್ಲ ಅದಕ್ಕಿಂತ ಚೆನ್ನಾಗಿ ಏನಾದ್ರು ಮಾಡಬೇಕು ಅಂತ.
ಹಾಂ ಹಾಂ.
ಅದು ತೀರಾ ಈ ಥರ ನಮ್ಮ ಥರ ಎಲ್ಲ ನೋಡ್ಕೊಂಡಿದ್ರೆ ನಾವು ಅವ್ರು ಮಾಡ್ದಂಗೆ ಏನೂ ಮಾಡಬಾರ್ದು, ನಾವು ಬೇರೆ ಥರ ಮಕ್ಕಳು ನೋಡ್ಕೋಬೇಕು ಅಂತ.
ಹಾಂ, ಫುಲ್ ಫ್ರೀ.
ಆದರೆ ಈಗಿನ ಮಕ್ಕಳು, ಈ ಹೊಸ ಜನ್ರೇಷನು ಗ್ಯಾಡ್ಜೆಟ್ ಗಿಡ್ಜೆಟ್ ಎಲ್ಲ ಬಂದು ಅವ್ರು ಹೆಂಗೆ ಹೆಂಗೋ ಆಗಿಬಿಟ್ಟಿದ್ದಾರೆ. ಇವ್ರನ್ನ ಹೆಂಗೆ ನೋಡ್ಕೋಬೇಕು ಅಂತ ನಮ್ಗೆ ಗೊತ್ತೇ ಇಲ್ಲ ಈಗ.
ಹೌದು.
ಸೊ
ನೀವು ಸ್ಟ್ರಿಕ್ಟಾ ಸರ್ ಮಕ್ಕಳ ಜೊತೆ ಹೇಗೆ?
ಇಲ್ಲ, ಆದಷ್ಟು ಸ್ಟ್ರಿಕ್ಟಾಗಿ ಇಲ್ಲದೆ ಇರೋದಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಆದಷ್ಟು ಈಗ ಯಾರನ್ನೂ ಇನ್ನೊಬ್ಬರನ್ನು ತಿದ್ದೋದಕ್ಕೆ, ಮಕ್ಕಳಿಂದ ಸರಿ ಯಾರನ್ನೂ ತಿದ್ದೋದಕ್ಕೆ ಸಾಧ್ಯ ಇಲ್ಲ.
ಹಾಂ.
ಅದು ಒಳಗಿಂದ ಅವರಿಗೆ ಬರಬೇಕು.
ಹ್ಮ್
ಇಲ್ಲ ಬಲವಂತವಾಗಿ ನೀವು ತಿದ್ದಿದ್ರೆ ಅದು ಅವರ ಗುಣವಾಗಿರೋದಿಲ್ಲ. ಅದು ನಾವು ತಿದ್ದಿದಾಗ ಮಾತ್ರ ಸರೋಗುತ್ತೆ, ಮತ್ತು ಅದ್ರ ಯಥಾ ಪ್ರಕಾರ ಅವ್ರಿಗೆ ಏನು ಬೇಕು ಅದು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅದನ್ನು ಮನದಟ್ಟು ಮಾಡಿಸೋದಿದೆಯಲ್ಲ, ಅಷ್ಟೇ ನಮ್ಮ ಕೆಲಸ.
ಹ್ಮ್
ಇದು ಸರಿ ಅಂದರೆ ನನ್ನ ಚಿಕ್ಕ ಮಗ ಈಗಲೇ ಹಂಗೂ ಹೇಳ್ತಾನೆ, ನೀವು ದೊಡ್ಡವನು ಡ್ರೈವಿಂಗ್ ಮಾಡೋಕ್ಕೆ ಶುರು ಮಾಡ್ದೆ.
ಹ್ಮ್ ಹ್ಮ್
ಸೊ ಮಾಡ್ತಾಯಿದ್ದ. ನಾನು ಏನಕ್ಕೂ ಒಂದ್ಸಲ ಕೈ ಹೀಗೆ ಹಿಡ್ಕೊಂಡ್ರೆ ಅದು ಬೆಸ್ಟ್ ಅಂತ ಹೇಳ್ತಾರೆ ಮಗನೇ ಅಂತ ಅಷ್ಟೇ ಅಂದೆ.
ಹ್ಮ್ ಹ್ಮ್
ಚಿಕ್ಕವನು ಹೇಳ್ದ, ಅವ್ನಿಗೆ ಹೆಂಗೆ ಬೇಕು ಹಂಗೆ ಮಾಡೋಕ್ಕೆ ಬಿಡು, ನೀನು ಯಾಕೆ ಮಾತಾಡ್ತೀಯ ಅದ್ರ ಬಗ್ಗೆ, ಅವ್ನಿಗೆ ಹೆಂಗೆ ಇಷ್ಟನೋ ಹಂಗೆ ಓಡ್ಸೋಕೆ ಬಿಡು, ಅದೇ ಕಂಫರ್ಟಬಲ್ ಅಂದರೆ ಅದೇ ಬಿಡು ಅಂತ ಹೇಳಿದೆ.
ಹ್ಮ್. ಹಾಂ ಹಾಂ.
ಅದ್ರ ಹಿಂದೆ ಒಂದು ವಿಜ್ಞಾನ ಇರುತ್ತೆ.
ಹ್ಮ್
ಜೊತೆಗೆ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ.
ಹ್ಮ್
ಈಗ ಮನೆಯೇ ಒಂದು ಸಮಾಜ ಅಂತ ಇಟ್ಕೊಂಡು ನಾವು 4 ಜನ ಇದ್ದೀವಿ. 4 ಜನದಲ್ಲಿ ಇನ್ನೊಬ್ರಿಗೂ ತೊಂದರೆ ಆಗಬಾರ್ದು ಅಂತಲೂ ಬದುಕಬೇಕು.
ಹ್ಮ್ ಹ್ಮ್. ಹೌದು.
ಈಗ ನನಗೆ ಹೆಂಗೆ ನನಗೆ ಖುಷಿ ಆಗಬೇಕು ಅಂತ ಬದುಕೋದೊಂದು, ಜೊತೆಗೆ ನಾನು ಸಮಾಜದಲ್ಲಿರುವಾಗ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಂತಲೂ ಬದುಕಬೇಕು ಅಂತ.
ಹ್ಮ್. ಹೌದು. ಹ್ಮ್
ಹೀಗೆ ಇದನ್ನು ಮನದಟ್ಟು ಮಾಡಿಸೋದು ಎಷ್ಟು ಕಷ್ಟದ ವಿಷಯ ಅಂದರೆ, ಅದು ಈಗಿನ ಜನ್ರೇಷನ್ಗೆ ತೀರಾ ಡಿಸ್ಕನೆಕ್ಟೆಡ್ ಜನ್ರೇಷನ್ ಇದು.
ಹ್ಮ್
ನಮ್ಮ ಥರ ಗೊತ್ತಿಲ್ಲ, ಸರಿಯಾದ ಸಿನಿಮಾಗಳನ್ನ ನಾವು ತೋರಿಸಿಲ್ಲ ಅನ್ಸುತ್ತೆ, ಅಥವಾ ಸರಿಯಾದ ಸಿನಿಮಾ ಮಾಡ್ತಿಲ್ಲ ಅನ್ಸುತ್ತೆ. ಇಲ್ಲಿ ಗೊತ್ತಾಗುತ್ತೆ ಮಕ್ಕಳು ನೋಡಿದ್ರೆ.
ಹ್ಮ್
ಒಳ್ಳೆ ನಾವು ನೋಡಿದಂಥ ಸಿನಿಮಾಗಳೆಲ್ಲ ಮಾಡಿ ನೋಡಿದ್ದಿದ್ರೆ ನಾವು ಇವಾಗಲೂ ಅಷ್ಟೇ ನೋಡೋ ಸಿನಿಮಾ ನೋಡಿ ಕಣ್ಣೀರು ಬರುತ್ತೆ.
ಹ್ಮ್ ಹ್ಮ್
ಯಾರ್ಯಾರು ತೊಂದರೆ ಆಯಿತು ಅಂದರೆ, ನಮ್ಮ ಮನೆಯಲ್ಲೇ ಯಾರ್ಯಾರು ತೊಂದರೆ ಆಯಿತು ಅಂದರೆ ಭಯ ಆಗುತ್ತೆ.
ಹ್ಮ್
ಅವೆಲ್ಲ ಏನೂ ಇಲ್ಲ, ತೀರಾ ಒಂಥರ ನಿರ್ವಿಕಾರವಾಗಿ ಆರಾಮಾಗಿದ್ದಾರೆ.
ಹ್ಮ್
ಒಂಥರದಲ್ಲಿ ಅದು ಒಳ್ಳೇದೇನೋ, ಅವ್ರದ್ದು ಗೊತ್ತಿಲ್ಲ.
ಹ್ಮ್.
ತುಂಬ ಕನ್ಫ್ಯೂಸ್ ಪೇರೆಂಟ್ಸ್ ನಾವೀಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.